Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿರೋಂಥ ಒಂದಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಕ್ವಶನ್ಸ್ ಅಂತ ನಿಮಗೆ ಅನಿಸ್ಬೋದು. ನನ್ನ ಒಂದು ಹೋಮ್ ಟೂರ್ ಮಾಡಿದಾಗ ನೀವೊಂದಷ್ಟು ಕ್ವಶನ್ಸ್ನ ಕೇಳಿದ್ದೀರಾ. ಅದರಲ್ಲಿ ನಾನು ಎಲ್ರಿಗೂ ಸಹ ಕಮೆಂಟ್ ಮಾಡಿ ನಾನು ತಿಳಿಸಿದ್ದೀನಿ. ಬಟ್ ಆದರೂ ಡೌಟಿಂದ ಮತ್ತೆ ಅಗೇನ್ ಅಗೇನ್ ಕ್ವಶನ್ಸ್ನ ಕೇಳ್ತಾನೇ ಇದ್ದೀರಾ. ಹಾಗಾಗಿ ಆ ಒಂದು ಏನು ಕ್ವಶನ್ಸ್ಗೆ ಆನ್ಸರ್ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ, ಜೊತೆಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಬನ್ನಿ ಹಾಗಾದರೆ ತುಂಬ ಲ್ಯಾಗ್ ಮಾಡಲ್ಲ, ಸ್ಟಾರ್ಟ್ ಮಾಡ್ತೀನಿ. ಸೊ ಮೊದಲಿಗೆ ಫಸ್ಟ್ ಕ್ವಶನ್ ಬಂದು ನಿಮ್ಮ ಸೈಟ್ ಮೆಸರ್ಮೆಂಟ್ ಎಷ್ಟಿದೆ ಅಂತ ಕೇಳಿದ್ದೀರಾ. ಸೊ ನಮ್ಮ ಒಂದು ಸೈಟ್ ಮೆಸರ್ಮೆಂಟ್ 600 ಸ್ಕ್ವೇರ್ ಫೀಟ್, ಅಂದರೆ ಆಫ್ ಸೈಟ್ ಅಂತ ಹೇಳಿ ಬರುತ್ತೆ. ಸೊ ಯಾವ ರೀತಿ ಅಂದರೆ ನಮಗೆ ಫ್ರಂಟಿಗೆ ಬಂದು 20 ಬರುತ್ತೆ, ಲೆಂತ್ ಬಂದು ಅಂದರೆ ಅಗಲ ಬಂದು 20, ಲೆಂತ್ ಬಂದು 30 ಬರುತ್ತೆ, ಓಕೆನಾ? ಸೊ ಅಗಲ 20, ಲೆಂತ್ 30 ಬರುತ್ತೆ ನಮ್ಮ ಒಂದು ಸೈಟ್. ಸೊ ನಿಮ್ಮ ಒಂದು ಸೈಟ್ ಯಾವ ಫೇಸಿಂಗಲ್ಲಿದೆ ಅಂತಲೂ ಸಹ ಕೇಳಿದ್ದೀರಾ. ಸೊ ನಮ್ಮ ಒಂದು ಸೈಟ್ ಫೇಸ್ ಬಂದು ಈಸ್ಟ್ ಆಗಿರುತ್ತೆ. ಸೊ ನಮ್ಮ ಒಂದು ಸೈಟ್ ಫೇಸ್ ಈಸ್ಟ್ ಅಂದರೆ ನಾವು ರೋಡ್ ಏನಿರುತ್ತೋ ಆ ಒಂದು ಮುಖವಾಗಿ ಸೂರ್ಯ ಅಂದರೆ ಪೂರ್ವ ದಿಕ್ಕಿಗೆ ಇರುತ್ತೆ. ಸೊ ಈಸ್ಟ್ ಫೇಸ್ ಆಗಿ, ಓಕೆನಾ? ಹಾಗೆ ಸಹ ನೀವು ಮೇನ್ ಡೋರ್ ಯಾವ ಸೈಡ್ ಇದೆ ಅಂತಲೂ ಸಹ ಕೇಳಿದ್ದೀರಾ. ಸೊ ನಾನು ಬಂದು ಮೇನ್ ಡೋರ್ನ ನಾವು ನಾರ್ತ್ ಫೇಸಿಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಈಸ್ಟ್ ಮತ್ತು ನಾರ್ತ್ ಎರಡೂ ನಮ್ಮ ಯಜಮಾನ್ರ ಹೆಸರಲ್ಲಿ ಹಾಗೆ ಬರುತ್ತೆ. ಬಟ್ ಆದ್ರೂ ನಾವು ನಾರ್ತ್ಗೆ ಹೋಗೋಣ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದು ಏನಕ್ಕೆ ಅಂತ ಹೇಳಿದ್ರೆ, ನಾರ್ತ್ ಫೇಸಿಂಗ್ ನಾವು ಮಾಡ್ಕೊಂಡಾಗ ಸ್ವಲ್ಪ ಏನು ಎಲ್ಲೂ ಜಾಗ ವೇಸ್ಟ್ ಆಗಲ್ಲ, ನೀಟಾಗಿ ನಮ್ಗೆ ಯಾವ ರೀತಿ ಡಿಸೈನ್ ಬೇಕು ಅಂದರೆ ಪಾರ್ಟಿಷನ್ ಬೇಕೋ ಆ ಥರ ಮಾಡ್ಕೋಬೋದು. ಅದೇ ಈಸ್ಟ್ ಫೇಸಲ್ಲಾದರೆ ಸ್ವಲ್ಪ ಜಾಗ ಎಲ್ಲ ಏನು ಕಡಿಮೆ ಆಗಿಬಿಡತ್ತೆ. ಹಾಗಾಗಿ ನಾನು ನಾರ್ತ್ ಫೇಸೇ ಬೇಕು ಅಂತ ಹೇಳಿ ನಾವು ಮಾಡ್ಕೊಂಡಿರೋ ಅಂಥದ್ದು. ಸೊ ಅದಾದ ನಂತರ ಇನ್ನೊಬ್ರು ಕ್ವಶನ್ ಕೇಳಿದ್ದೀರಾ, ನಿಮ್ಮ ಒಂದು ಮನೆಗೆ ಏನು ಹೆಸರಿಟ್ಟಿದ್ದೀರಾ ಅಂತ. ಆ್ಯಕ್ಚುಲಿ ಫ್ರೆಂಡ್ಸ್, ಆ ಹೆಸರು ಈ ಹೆಸರು ಅಂತ ಏನೂ ನಾವು ಥಿಂಕ್ ಮಾಡಿಲ್ಲ. ಜಸ್ಟ್ ನಮ್ಮ ಮೈಂಡಿಗೆ ಏನು ಬಂತೋ ಆ ಒಂದು ಟೈಮಲ್ಲಿ ಅದನ್ನಷ್ಟೇ ನಾವು ಇದು ಮಾಡ್ಕೊಂಡಿದ್ದು. ಏನಂತ ಹೇಳಿದ್ರೆ ನಮ್ಮ ಮನೆ ದೇವರ ಹೆಸರು ಇಟ್ಟಿದ್ದೀವಿ. ಸೊ ನಮ್ಮ ಮನೆ ದೇವ್ರು ಬಂದು ಶ್ರೀ ಕಾಲಭೈರವೇಶ್ವರ ನಿಲಯ, ಅಂದರೆ ಕಾಲಭೈರವೇಶ್ವರ. ಸೊ ಹಾಗಾಗಿ ನಾವು ಶ್ರೀ ಕಾಲಭೈರವೇಶ್ವರ ನಿಲಯ ಅಂತ ಹೇಳಿಬಿಟ್ಟು ಹೆಸರಿಟ್ಟಿದ್ದೀವಿ.
ಹಾಗೆ ಬಂದು ನೀವು ಬುದ್ಧ ನೀವು ಎಲ್ಲಿ ತೊಗೊಂಡಿದ್ದು ಅಂತ ಕೇಳಿದ್ದೀರಾ. ಸೊ ನಾವು ಬುದ್ಧ ಎಲ್ಲಿ ತೊಗೊಂಡಿದ್ದು ಅಂತ ಹೇಳೋದಕ್ಕಿಂತ ನಾವು ಆಲ್ಮೋಸ್ಟ್ ಎಲ್ಲ ಟೈಲ್ಸ್ ಎಲ್ಲ ಎಲ್ಲಿ ತೊಗೊಂಡೆ ಅಲ್ಲೇ ಒಂದು ಜಾಗದಲ್ಲಿ ನಾನು ಕೇಳಿದೆ. ಬಟ್ ಅಷ್ಟು ಕ್ಲಾರಿಟಿಯಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಮೇಡಮ್, ಸೊ ನೀವು ಬೇರೆ ಕಡೆ ವಿಚಾರಿಸಿ ನೋಡಿ ಅಂತ ಹೇಳಿದ್ರು. ಸೊ ಹಾಗೆಯೇ ಸಹ ನಾನು ಸರ್ಚ್ ಮಾಡ್ತಾ ಮಾಡ್ತಾ ಹುಡ್ಕಾಡಬೇಕಾದ್ರೆ ಒಂದು ಶಾಪಲ್ಲಿ ನನಗೆ ಓಕೆ ಮಾಡಿಕೊಡ್ತೀವಿ, ಬಟ್ ಆದರೆ ನೀವು 4K clarity ಇರೋಂಥ ಒಂದು ಇಮೇಜ್ ಇರಬೇಕು ಅಂತ ಹೇಳಿದರು. ಓಕೆನಾ? ಸೊ ನೀವು ಎಲ್ಲೇ ಆಗಲಿ ಯಾವುದೇ ಒಂದು ಪ್ರಿಂಟ್ ಹಾಕ್ಸ್ಬೇಕಂದ್ರೂ 4K clarity ಇರೋವಂಥ ಒಂದು ಇಮೇಜ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ಒಂದು ಪ್ರಿಂಟ್ನ ಕೊಟ್ಟಾಗ ನೀವು ಟೈಲ್ ಶಾಪಲ್ಲಿ ನಿಮಗೆ ಮಾಡಿಕೊಡ್ತಾರೆ, ಅಂದರೆ ಅಷ್ಟೇ ಕ್ಲಿಯರಾಗಿ ಬರುತ್ತೆ. ಇಲ್ಲ ಅಂದರೆ ಮರ್ಜ್ ಮರ್ಜ್ ಆಗಿ ಅಷ್ಟು ಕ್ಲಿಯರ್ ಪಿಕ್ಚರ್ ಬರೋಲ್ಲ. ಓಕೆನಾ? ಸೊ ನೀವು ಟೈಲ್ ಶಾಪಲ್ಲಿ ಕೇಳಿ ನಿಮ್ಗೆ ಎಲ್ಲಿ ಅದು ಅಲ್ಲದೆ ನಾನು ಯಾವ ರೀತಿ ನಾನು ಅವರು ಪ್ರಿಂಟ್ ಹಾಕ್ಕೊಡ್ತಾರೆ ಅನ್ನೋದು ಸಹ ನಾನು ಹೋಮ್ ಟೂರಲ್ಲಿ ಇದರಲ್ಲಿ ಹೇಳ್ಕೊಂಡಿದ್ದೀನಿ. ನಾನು ಒಂದು ಇಮೇಜ್ನ ಅವರು ಪ್ರಿಂಟ್ ಮಾಡಿಸಿದ್ರು, ಯಾವುದು ವೆಂಕಟೇಶ್ವರ ಫೋಟೋ ಅಂದರೆ ಇಮೇಜ್ನ ಪ್ರಿಂಟ್ ಹಾಕಿದ್ರು. ತುಂಬ ಕ್ಲಾರಿಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನೋ ಆ ಒಂದು ಫೋಟೋ ಇಲ್ಲಿ ಮಾಡಿಸಿದ್ರೆ ಕ್ಲಿಯರಾಗಿ ಬರುತ್ತೆ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ನಾನು ಅವ್ರ ಹತ್ರ ಕೊಟ್ಟು ಅದನ್ನು ಪ್ರಿಂಟ್ ಮಾಡಿಸ್ಕೊಂಡೆ. ನೀವು ಟೈಲ್ ಶಾಪ್ಗಳಲ್ಲಿ ಎಲ್ಲಾದರೂ ಕೇಳಿ ಮಾಡಿಕೊಡ್ತಾರೆ, ಆದರೆ ಗ್ಲಾಸಿ ಫಿನಿಶಿಂಗಿಗೆ ಹೋಗಬೇಕು. ಓಕೆನಾ? ಸೊ ಗ್ಲಾಸಿ ಫಿನಿಶಿಂಗ್ ಹೋದರೆ ಆ ಒಂದು ಶೈನಿಂಗ್, ಆ ಒಂದು ಕ್ಲಾರಿಟಿ ತುಂಬ ಎದ್ದು ಕಾಣಿಸುತ್ತೆ. ಸೊ ನಾನೊಂದು ಟೈಲ್ಸ್ ಇದರಲ್ಲಿ ಅದನ್ನು ಪ್ರಿಂಟ್ ಹಾಕ್ಸಿದ್ದು. ಅದ್ರ ಕಾಸ್ಟ್ ಎಷ್ಟಾಯಿತು ಅಂತ ಕೇಳಿದ್ದೀರಾ. ಸೊ ಕಾಸ್ಟ್ ಅಂತ ಹೇಳೋಕ್ಕೋದ್ರೆ ಡಿಪೆಂಡ್ಸ್. ನನಗೆ ಅದು ಓವರಾಲ್ ಒಂದು 3 ಟೈಲ್ಸ್ 4x2, 2.5 or 4x2 ಇರ್ಬೋದು ಒಂದು ಟೈಲ್ಸು. ಸೊ 4x2 ಅಷ್ಟು ಇದು ನನಗೆ 3 ಟೈಲ್ಸ್ ನನಗೆ ಆಯಿತು ಅದನ್ನು ಮಾಡಿಸೋದಕ್ಕೆ. ಬಟ್ ಎದುರುಗಡೆ ನೋಡಿದಾಗ ನಾವು ಪೇಪರ್ ಜಾಯಿಂಟ್ ಮಾಡಿಸಿದ್ದೀವಿ, ಯಾವುದೇ ಥರ ಗ್ಯಾಪ್ ಕೊಟ್ಟಿಲ್ಲ. ಪೇಪರ್ ಜಾಯಿಂಟ್ ಮಾಡಿಸಿರೋದ್ರಿಂದ ನಿಮಗೆ ಅಲ್ಲಿ ಗ್ಯಾಪ್ ಕಾಣಿಸಲ್ಲ, ಒಂದೇ ಇಮೇಜು. ಏನು ಸ್ಕ್ವೇರ್ ಫೀಟಲ್ಲಿ ನೀವು ಮಾಡಿಸಿದ್ದೀರಾ ಅಂತ ಎಲ್ಲನೂ ಕೇಳಿದ್ದೀರಾ. ಅದು 8x4 ಇದರಲ್ಲಿ ಫೀಟಲ್ಲಿ ನಾವು ಮಾಡಿಸ್ಕೊಂಡಿರೋಂಥದ್ದು. ಯಾಕಂದರೆ ನಮಗೆ ಅಗಲ ಬಂದು 8 ಅಡಿ ಸಿಕ್ತು, ಲೆಂತ್ ಬಂದು 10 ಫೀಟ್ ಅಷ್ಟು ಸಿಕ್ತು. ಸೊ ನನಗಲ್ಲಿ ಎರಡನ್ನೂ ಡಿವೈಡ್ ಮಾಡಿ ನಾನು ಇದು ಮಾಡಿಕೊಂಡಾಗ ಸೊ 8x4 ಸಾಕು, ಇಲ್ಲಾಂದರೆ ಹೆವಿ ದೊಡ್ಡದಾಗ್ಬಿಡತ್ತೆ. ಯಾಕಂದರೆ ಇರೋ ಅಷ್ಟು ಜಾಗದಲ್ಲಿ ಎಷ್ಟು ಮಾಡ್ಕೋಬೋದು ಅಷ್ಟು ಮಾತ್ರ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಆ ಥರ ಮಾಡ್ಕೊಂಡಿದ್ದು. 8x4ಅಲ್ಲಿದೆ ಆ ಒಂದು ಬುದ್ಧ. ಸೊ ಆ ಒಂದು ಬುದ್ಧ 3 ಟೈಲ್ಸ್ಗೆ ನಾವು ಟೋಟಲ್ ಒಂದು 12,000 ಏನೋ ಪೇ ಮಾಡಿದ್ವಿ ಆ ಒಂದು ಟೈಲ್ಸ್ಗೆ. ಓಕೆನಾ? ನಿಜ ಹೇಳ್ತೀನಿ, ತುಂಬ ಕೇರ್ಫುಲ್ಲಾಗಿ ಅದನ್ನ ಫಿಟ್ ಮಾಡಿಸ್ಬೇಕು. ಇಲ್ಲ ಅಂದರೆ ಬ್ರೋಕ್ ಆಯಿತು ಅಂತ ಹೇಳಿದ್ರೆ ಸೀರಿಯಸ್ಲಿ ಒಂದು ಟೈಲ್ಸ್ಗೆ ಎಷ್ಟು ಕಾಸ್ಟ್ಲಿ ಬಿತ್ತಲ್ವ. ಜಸ್ಟ್ ನಾವಿವಾಗ ಟೈಲ್ಸ್ ಎಲ್ಲ ಫರ್ ಸ್ಕ್ವೇರ್ ಫೀಟ್ ಏನು 90 rupees, 80 rupees, 120 rupees, 250 rupees ಈ ಥರ ಎಲ್ಲ ಇರುತ್ತೆ. ಬಟ್ 4x2ಗೆ ಎಷ್ಟಾಗುತ್ತೆ ಅನ್ನೋದು ಕ್ಯಾಲ್ಕುಲೇಟ್ ಮಾಡಿದಾಗ ಎಷ್ಟು ಕಾಸ್ಟ್ಲಿ ಅನಿಸುತ್ತಲ್ವ ಫ್ರೆಂಡ್ಸ್. ಆದರೆ ಕೇರ್ಫುಲ್ಲಾಗಿ ಫಿಟ್ ಮಾಡಿಸ್ಬೇಕು. ಓಕೆನಾ?
ಸೊ ನೆಕ್ಸ್ಟ್ Question ಬಂದು ಅದನ್ನೇ ಅಗೇನ್ ಬುದ್ಧನ ಎಲ್ಲಿ ನೀವು ಹಾಕ್ಸಿದ್ದೀರಾ ಅಂತ ಕೇಳಿದ್ದೀರಾ. ಸೊ ಬುದ್ಧ ಬಂದು ನನಗೆ ಆಲ್ಮೋಸ್ಟ್ ಎಲ್ಲರೂ ಸ್ಟೇರ್ ಕೇಸಲ್ಲಿ ಹಾಕ್ಸ್ಕೊಳ್ತಾರೆ, ಅಂದರೆ ಇನ್ಸೈಡ್ ಸ್ಟೇರ್ ಕೇಸ್ ಏನಾದರೂ ವಾಲ್ ಇತ್ತು ಅಂದರೆ ಹಾಕ್ಸ್ಕೊಳ್ತಾರೆ, ಫ್ರೀ ಇತ್ತು ಅಂದರೆ ಪ್ಲೈನ್ ವಾಲ್ ಇತ್ತು ಅಂದರೆ ಹಾಕ್ಸ್ಕೊಳ್ತಾರೆ. ನನಗೆ ಅನ್ನಿಸ್ತು ನನ್ನ ಮನೆ ಎಂಟ್ರೆನ್ಸಿಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಡೋರು, ನನ್ನ ಒಂದು ಮೈನ್ ಡೋರ್ ಏನಿದೆ ಆ ಒಂದು ಡೋರ್ ಹತ್ರ ಹಾಕ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಏನಕ್ಕೆ ಅಂದರೆ ನಮಗೆ ಅಲ್ಲಿ ಪೋರ್ಟಿಕೋ ಸಿಕ್ಕಿದೆಯಲ್ವಾ, ಸೊ ಆ ಒಂದು ಪ್ಲೇಸಲ್ಲಿ ಅದಿತ್ತು ಅಂದರೆ ತುಂಬ ಚೆನ್ನಾಗಿ ಹೈಲೈಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ಒಂದು ಪ್ಲೇಸಲ್ಲಿ ಅದನ್ನು ಹಾಕ್ಸಿದ್ದೀನಿ. ಓಕೆನಾ, ಕ್ಲಿಯರ್ ಆಗಿದೆ ಅನ್ಸ್ಕೊತೀನಿ. ಅದು ಎಲ್ಲ ಹಾಕ್ಸಿದ್ದೀವಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿದೆ. ನೆಕ್ಸ್ಟ್ Question ಬಂದು, ನೀವು ತುಳಸಿ ಕಟ್ಟೆನ ಮನೆ ಮುಂದೆ ಇಡಿ ಅಂತ ಹೇಳಿದ್ದೀರಾ. ಶ್ಯೂರ್, ನಾನು ಅದು ಆಕ್ಸೆಪ್ಟ್ ಮಾಡ್ಕೊಳ್ತೀನಿ. ಬಟ್ ನನ್ನ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಮ್ಮದು ಈಸ್ಟ್ ಫೇಸ್ ಆಗಿದ್ರೆ ಮೇ ಬಿ ತುಳಸಿ ಕಟ್ಟೆನ ಮನೆ ಮುಂದೆನೇ ಇಟ್ಟು ಮೇನ್ ಡೋರ್ ಈಸ್ಟ್ ಫೇಸ್ಗೆ ಇದ್ದಿದ್ರೆ ಇಟ್ಕೋಬೋದಾಗಿತ್ತು. ಸೊ ನಮ್ಮದು ನಾರ್ತ್ ಡೋರ್ ಆಗಿರೋದ್ರಿಂದ ಇಲ್ಲಿಟ್ಟರೆ ಯಾವುದೇ ಥರ ಬಿಸಿಲು ಬೀಳಲ್ಲ. ಸೊ ಹಾಗಾಗಿ ನಾನು ನಮ್ಮ ಮನೆ ಅಂದರೆ ದೇವ್ರ ಮನೆ ಇದೆಯಲ್ವ, ಅದ್ರ ಹಿಂದೆಗಡೆ ಒಂದು ಅದು ಚಿಕ್ಕದಾಗಿ ಬಾಲ್ಕನಿ ಇದೆ, ಅಲ್ಲಿ ಇಟ್ಕೊಂಡಿದ್ದೀವಿ. ಸೊ ಆ ಒಂದು ರೀಸನ್ಗೋಸ್ಕರನೇ ಸಹ ನಾವು ಅಲ್ಲಿ ತುಳಸಿ ಕಟ್ಟನ ಇಟ್ಟಿರೋದು. ನಿಮ್ಮ ಒಂದು ಸಜೆಷನ್ ನಾನು ತಪ್ಪು ಅಂತ ಹೇಳಲ್ಲ, ಬಟ್ ನನಗೆ ಇಲ್ಲಿ ಯಾವ ರೀತಿಯ ಅನುಕೂಲ ಇದೆಯೋ ಆ ರೀತಿ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಬಿಸಿಲು ಬೀಳದೇ ಇರೋ ಕಾರಣ ನಾನು ಪೋರ್ಟಿಕೋ ಅಂದರೆ ಸಾರಿ ಬಾಲ್ಕನಿಯಲ್ಲಿ ನಮ್ಮ ಒಂದು ತುಳಸಿ ಗಿಡನ ಇಟ್ಟಿದ್ದೀವಿ. ಓಕೆ, ನೆಕ್ಸ್ಟ್ Question ಬಂದು ನಿಮ್ಮ ಇಂಟೀರಿಯಲ್ ಎಷ್ಟಾಯಿತು ಮತ್ತು ನಿಮ್ಮದು ಓವರಾಲ್ ಕನ್ಸ್ಟ್ರಕ್ಷನ್ ಎಷ್ಟಾಯಿತು ಅಂತ ಹೇಳಿ ಕೇಳಿದ್ದೀರಾ. ಓಕೆ, ನಮ್ಮ ಒಂದು ಇಂಟೀರಿಯಲ್ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾವು ಇದು ಯಾವ ರೀತಿ ಇದು ಮಾಡ್ಕೊಂಡ್ವಿ ಅಂದರೆ ಬಿಲ್ಡರ್ಸ್ಗೇನು ಕೊಟ್ಟು ನಾವು ಮಾಡಿಸಿದಂಥದ್ದಲ್ಲ, ಪ್ರತಿಯೊಂದು ಮೆಟೀರಿಯಲ್ನು ನಾವು ಪರ್ಚೇಸ್ ಮಾಡಿ ಕೊಟ್ಟಿರೋ ಅಂಥದ್ದು. ಸೊ ಅವ್ರಿಗೆ ಯಾವುದೇ ಥರ ನಾವು ಫುಲ್ ಲಮ್ಸಮ್ ಆಗಿ ಕೊಟ್ಟು ಒಪ್ಸಿರೋ ಅಂಥದ್ದಲ್ಲ, ಲೇಬರ್ಸ್ ಕೊಟ್ಟು ನಾವು ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಆ ಥರ ಕೊಟ್ಟಾಗ ಸ್ವಲ್ಪ ಅಮೌಂಟ್ ಸೇವ್ ಆಗತ್ತೆ ಒಂದು. ಇನ್ನು ಒಂದು ಎಲ್ಲ ಐಟಮ್ನು ಅಯ್ಯೋ ಎಲ್ಲಿ ಹುಡ್ಕೋದು ಏನು ಅಂತ ನಿಮಗೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಹುಡ್ಕೋದು ಅಂದರೆ ತುಂಬಾ ರಿಸ್ಕ್ ಆಗುತ್ತೆ. ನೀವು ಹುಡುಕಿ ನಿಮಗೆ ನಿಮ್ಮ ಒಂದು ಅಭಿರುಚಿ ತಕ್ಕ ಹಾಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಮಾಡಿಸ್ಕೊಳ್ಳೋದ್ರಲ್ಲಿ, ಅಂದರೆ ಮಾಡಿರೋ ಒಂದು ಇಂಟೀರಿಯಲ್ ನೋಡಿದಾಗ ಒಂದಷ್ಟು ಜನ ವಾವ್ ಅಂತ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅನ್ನೋದು ಅದು ನಮಗೆ ಮಾತ್ರನೇ ಗೊತ್ತಿರತ್ತೆ. ಸೊ ಹಾಗೆ ನಾನು ಸಹ ತುಂಬ ಹುಡುಕಿ ಚೂಸ್ ಮಾಡಿ ಸೆಲೆಕ್ಟ್ ಮಾಡ್ಕೊಂಡಿರೋ ಅಂಥ ಒಂದಷ್ಟು ಇದು ನೀವು ನೋಡಿರ್ತೀರ ನನ್ನ ಒಂದು ಹೋಮ್ ಟೂರಲ್ಲಿ ಇಂಟೀರಿಯಲ್ನ. ಸೊ ನಮ್ಮ ಇಂಟೀರಿಯಲ್ ಕಾಸ್ಟ್ ಬಂದು ಒಂದು ನಾನು ಪರ್ಟಿಕ್ಯುಲರಾಗಿ ಇಷ್ಟೇ ಆಯಿತು ಅಂತ ನಂಗೆ ಗೊತ್ತಿಲ್ಲ. ಸೊ ಒಂದು ಅಂದಾಜು ಮೇಲೆ ಹೇಳ್ಬೋದು ಅಷ್ಟೇ, ಯಾಕಂದರೆ ನನಗೆ ಅದು ಅಷ್ಟು ಐಡಿಯಾ ಇಲ್ಲ. ಕನ್ಸ್ಟ್ರಕ್ಷನ್ ಆಗಿರ್ಬೋದು ಓವರಾಲು ಮತ್ತು ಇಂಟೀರಿಯಲ್ಲೂ ಒಂದು ಅಂದಾಜು ಮೇಲೆ ಹೇಳ್ಬೋದು.
ಅಂದಾಜು ಮೇಲೆ ಇಂಟೀರಿಯರ್ ಮಾತ್ರ ಅನ್ನೋದಾದರೆ ಒಂದು 10 to 12 ಒಳಗಡೆ ಆಗಿದೆ. ಅಂದರೆ 10 to 12 lac ಒಳಗಡೆ ಆಗಿದೆ. ಒಳಗಡೆನೇ, ಹೌದು, ಒಳಗಡೆನೇ ಆಗಿರತ್ತೆ I think. ನನಗೆ ಅನಿಸೋ ಪ್ರಕಾರ ನಾನು ನಿಮಗೆ ಹೇಳ್ತಿರೋದು. ಸೊ ಪ್ರತಿಯೊಂದೂ ಅಷ್ಟೇ ಫ್ರೆಂಡ್ಸ್, ನಾವೇ ಹೋಗಿ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಬರೋದ್ರಿಂದ ನಮಗೆ ಕಾಸ್ಟ್ ವೈಸು ಕಡಿಮೆ ಬೀಳುತ್ತೆ. ಮತ್ತು ಪ್ರೀಮಿಯಂ ಕ್ವಾಲಿಟಿನ ಇಲ್ಲ ಯಾವ ಥರ ಕ್ವಾಲಿಟಿ ಬೇಕು ಏನು ಅಂತಾನೂ ಸಹ ನಾವು ಚೆಕ್ ಮಾಡಿ ನಾವು ತೊಗೊಂಬರ್ಬೋದು. ನಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ನಮ್ಮ ಮನೆ ಇರಬೇಕು ಅಂತ ಅಂದರೆ ಅದರಲ್ಲಿ ಸ್ವಲ್ಪ ಕಷ್ಟ ಬಿದ್ದು ನಾವು ಹುಡುಕಿ ಮಾಡಿದಾಗ ಈ ಒಂದು ಮನೆ ಈ ಥರ ಬಂದಿದೆ. ಸೊ ತುಂಬಾ ನನಗೆ ಖುಷಿ ಆಗುತ್ತೆ. ಏನಕ್ಕೆ ಅಂದರೆ ಅದೇ ಅಬ್ವಿಯಸ್ಲಿ ನೀವೆಲ್ಲ ಮೆಸೇಜ್ ಮಾಡಿದ್ದೀರ, ತುಂಬ ನಿಮ್ಮ ಅಭಿರುಚಿ ತಕ್ಕಾಗಿದೆ ಮನೆ, ನಿಮ್ಮ ತುಂಬಾ ಚೆನ್ನಾಗಿದೆ, ನೈಸ್, ಸೂಪರ್, ಈ ಥರ ಎಲ್ಲನೂ ಹೇಳಿದ್ದೀರಾ. ಅದೊಂಥರ ನನಗಂತೂ ನಿಜ ಖುಷಿ ಅನಿಸುತ್ತೆ. ಇಂಟೀರಿಯಲ್ ಕಾಸ್ಟ್ ಬಂದು ಅದಾಗಿರತ್ತೆ. ಓವರಾಲ್ ಇವಾಗ ಮನೆ ಕಟ್ಟೋದಕ್ಕೆ ಎಷ್ಟಾಯಿತು ಅಂತ ನೀವು ಕೇಳೋದಾದರೆ, ಅಗೇನ್ ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದೂ ನಾವು ಏನು ಕನ್ಸ್ಟ್ರಕ್ಷನ್ಗೆ ಫುಲ್ ಲಮ್ಸಮಾಗಿ ಕೊಟ್ಟಿಲ್ಲ, ನಾವೇ ಓನ್ ಮೆಟೀರಿಯಲ್ ತಂದುಕೊಟ್ಟು ಅದಾದ ನಂತರ ನಾವು ಪೇ ಮಾಡಿರೋದು. ಅದೆಲ್ಲ ಓವರಾಗಿ ಲೆಕ್ಕ ಹಾಕೊಂಡ್ರೆ ಒಂದು 50 lakh to 60 lakh ಆಗಿದೆ. ಸೊ ಅಷ್ಟು ಐಡಿಯಾ ಇಲ್ಲ ನಂಗೆ, ಪರ್ಫೆಕ್ಟಾಗಿ ಅಂತಂತೂ ನಾನು ಹೇಳ್ತಿಲ್ಲ, ಇಷ್ಟು ಒಳಗಡೆ ಆಗಿರ್ಬೋದು, ನಾನೊಂದು ಅಂದಾಜು ಮೇಲೆ ಹೇಳ್ತೀನಿ. ಯಾಕಂದರೆ ಅವಾಗಿನ ಕಾಸ್ಟ್ಗೂ ಈಗಿನ ಕಾಸ್ಟ್ಗೂ ತುಂಬ ವೇರಿಯೇಷನ್ ಇದೆ. ಸೊ ಇವಾಗೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂದರೆ ಇಲ್ಲ ಅಂದರೂ ಒಂದು 70 to 80 ಮೇಲೆ ಬೇಕಾಗತ್ತೆ ಅಂದ್ಕೊಳ್ತೀನಿ. ಎಲ್ಲದ್ರದ್ದು ಕಾಸ್ಟ್ ತುಂಬಾ ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ. ಸೊ ಇವಾಗ ಎಮ್ ಸ್ಟ್ಯಾಂಡ್ ಇರ್ಬೋದು, ಇಲ್ಲ ಸ್ಟೀಲ್ ಇರ್ಬೋದು, ಇಲ್ಲ ಇಂಟೀರಿಯಲ್ ವುಡ್ಡು, ನಾವು ಏನೆಲ್ಲ ಯೂಸ್ ಮಾಡ್ತೀವಿ ಕನ್ಸ್ಟ್ರಕ್ಷನ್ಗೆ ಎಲ್ಲ ಒಂದು ಮೆಟೀರಿಯಲೂ ತುಂಬ ಕಾಸ್ಟ್ಲಿ, ಹೈ ಬಜೆಟ್ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಾವೊಂದು ಇದಾಗಿ ಅಂದರೆ ಒಂದು ಅಂದಾಜಾಗಿ ನಾನು ಹೇಳ್ತೀನಿ ಅಂತ ಅಂದರೆ 50 to 60 lac ಒಳಗಡೆ ನಮ್ಮದು ಆಗಿರ್ಬೋದು ಒಂದು ಅಂದಾಜಾಗಿ. ನನಗೆ ಇಷ್ಟೇ ಅಂತ ಪರ್ಟಿಕ್ಯುಲರಾಗಿ ನಂಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡಿಗೆ ಗೊತ್ತಿರತ್ತೆ. ಸೊ 50 to 60 lac ಅಂತೂ ಆಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ, ಓಕೆನಾ? ಅದಾದ ನಂತರ ಇನ್ನು ಬೇರೆ ಯಾರೆಲ್ಲ ಏನಾದರೂ ಕ್ವಶನ್ ಕೇಳಿದ್ದೀರಾ ಅಂತ ನನಗಷ್ಟು ನೆನಪಾಗ್ತಿಲ್ಲ, ನೆನಪಿರೋದೊಂದಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆಯೇ ಸಹ ನಮ್ಮ ಒಂದು ಗ್ರೌಂಡ್ ಫ್ಲೋರಿಂದ ವೀಡಿಯೋ ಮಾಡಿ ನೀವು ಆ ಥರ ಮಾಡಿ ತೋರಿಸೋದ್ರಿಂದ ಯಾವ ರೀತಿ ಇದೆ ಫ್ರಂಟ್ ಎಲಿವೇಶನ್ ಅಂತಲೂ ಕೇಳಿದ್ದೀರಾ, ಜೊತೆಗೆ ಪಾರ್ಲರ್ ಟೂರ್ ಮಾಡಿ ಅಂತಲೂ ಕೇಳಿದ್ದೀರಾ. ಡೆಫಿನೆಟ್ಲಿ ಮಾಡ್ತೀನಿ. ಹಾಗೆ ಸಹ ನಾನು ಒಂದು ಜೊತೆಗೆ ಇನ್ನೊಬ್ಬರು ಕೇಳಿದ್ದೀರಾ ಡೈಲಿ ಲಾಗ್ನ ಶೇರ್ ಮಾಡಿ ಅಕ್ಕ ಅಂತ. ನಾನು ಆಲ್ರೆಡಿ ಡೈಲಿ ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇದಕ್ಕೆಲ್ಲ ನೀವು ರೆಸ್ಪಾನ್ಸ್ ಮಾಡೋ ಥರ ಡೈಲಿ ಲಾಗಲ್ಲಿ ಯಾರೂ ಅಷ್ಟು ರೆಸ್ಪಾನ್ಸ್ ಮಾಡ್ತಿಲ್ಲ. ಜೊತೆಗೆ ನನಗದು ಒಂದಷ್ಟು ವ್ಯೂಸೂ ಬರ್ತಾ ಇಲ್ಲ, ತುಂಬಾ ಕಡಿಮೆ ಬರ್ತಾ ಇದೆ. ಹಾಗಾಗಿ ನಿಮ್ಮನ್ನೇ ನನ್ನ ಸಜೆಷನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನನ್ನಲ್ಲಿ ಯಾವ ಥರ ವೀಡಿಯೋನ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಾ, ಆ ಒಂದು ಯಾವ ಥರ ಬೇಕು ಅಂದರೆ ಲೈಕ್ ನೀವು ಯಾವ ರೀತಿ ವೀಡಿಯೋಸ್ನ ಲೈಕ್ ಮಾಡ್ತೀರಾ ನನ್ನ ಕಡೆಯಿಂದ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ಡೆಫಿನೆಟ್ಲಿ ನಾನು ಆ ಥರ ವೀಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಆಲ್ಮೋಸ್ಟ್ ನೀವು ಕೇಳಿರೋ ಒಂದು ಕಮೆಂಟಲ್ಲಿ ಇಲ್ಲ ಕ್ವಶನ್ಸಲ್ಲಿ ಅರ್ಥ ಆಗಿದೆ, ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಕ್ಲಿಯರ್ ಆಗಿಲ್ಲ ಅಂದರೆ ನಿಮ್ಗೆ ಮತ್ತೆ ಇನ್ನೊಂದ್ಸಲಿ ಬೇಕಾ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಡೆಫಿನೆಟ್ಲಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.